ಯಾವಾಗ ನೀ ಅಳ್ಕೋತ ಹುಟ್ಟಿಯಲ್ಲ, ಅಳ್ಕೋತ ಹುಟ್ಟಿರ್ತಕ್ಕಂಥವನು ನೀನು ಈ ಜಗತ್ತಿನೊಳಗೆ ಬಂದ ಮೇಲೆ ಈ ಭೂಮಿಯನ್ನು ಬಿಟ್ಟು ಹೋಗುವಂತ ಸಂದರ್ಭದೊಳಗೆ ಹಿಂಗ ಜೀವನ ಮಾಡಬೇಕಲ್ಲ. ಹೇಳ್ತಾಳೆ ಜನಪದ ಗರತಿ, ಮಂದಿಯ ಒಳಗ ಚಂದಾಗಿ ಇರಬೇಕ ನಂದಿಯ ಶಿವನ ದಯದಿಂದ, ಮಂದಿಯ ಒಳಗ ಚಂದಾಗಿ ಇರಬೇಕ ನಂದಿಯ ಶಿವನ ದಯದಿಂದ, ಹೋಗುವಾಗ ಮಂದಿಯ ಬಾಯಾಗಿರಬೇಕ, ಹೋಗುವಾಗ ಮಂದಿಯ ಬಾಯಾಗಿರಬೇಕು. ಮತ್ತು ಬಾಯಾಗಿರೋದಕ್ಕೂ ಮತ್ತೆ ವ್ಯತ್ಯಾಸ ಐತ್ರಿವ. ಯಾಕ್ರಿ? ಮತ್ತು ಬಾಯಾಗಿರೋದು ಅಂತ ತಿಳ್ಕೊಂಡು ಮತ್ತು ಹಲ್ಲಾಗಿರೋದಲ್ಲ. 32 ಹಲ್ಲ ಇರುವುದು ಒಂದ ನಾಲಿಗೆ, ಅದಕ್ಕೆ 32 ಇರುವಂಥ ಹಲ್ಲುಗಳಂತಾವಂತ ಎಟ್ಟು ಹರಡಕತ್ತಿ ನೀನು, ಎಲವಿಲ್ಲ ಪಲವಿಲ್ಲ, ಎಟ್ಟು ಜಿಗಿದಾಡಕತ್ತಿ ನೋಡ, ನಾವು 32 ಮಂದಿ ಇದೀವಿ, ಹುಷಾರಾಗಿರೋ, ಇರೋ ಒಬ್ಬಣದಿ ಅಂತೂ. ಅವಾಗ ಇದು ಇರುವುದು ಒಂದ ನ್ಯಾಲಿಗೆ ಇದ್ದದ್ದು ಕರೆ. ಪಾಪದೇನು ಮಾಡಿದ್ರಿ, ಇದಕ್ಕೆ ಎಲುಬು ಇಲ್ಲ ಏನೂ ಇಲ್ಲ, ಪಾಪ ನ್ಯಾಲಿಗೆ ಒಂದ. ಅದಕ್ಕೆ ನ್ಯಾಲಿಗೆ ಅಂತದ ಎಲುವಿಲ್ಲಾರ್ದ ನಾಲಿಗೆ. ಹೌದಪ್ಪ, ನಾವು ಇರೋ ಒಬ್ಬಣದನ್ ಕರೆ, ಇರೋ ಒಬ್ಬಣದಿನಿ, ಎದ್ರಿಗಿದ್ದವಂಗ ಅಣಬಾರ್ದು ಅನ್ನಿ ಅಂದ್ರ 32 ಮಂದಿ, 32 ಮಂದಿ ಹೊರಗ ಅಲ್ಲ. ಅದಕ್ಕಂತಾರ ಎಲ್ಲರೂ ಹೆಂಗ್ ಮಾಡ್ಬೇಕು ನಮ್ಮ ಜೀವನವನ್ನು ಅಂತಂದ್ರೆ, ಹೋಗುವಂತ ಪ್ರಸಂಗದೊಳಗ ಐಸಿ ಕರ್ನಿ ಕರ್ ಚಲೋ ಜಗರೋಯ್ ತುಮ್ ಹಸೆ, ಜಗರೋಯ್ ತುಮ್ ಹಸೆ, ಹಿಂಗ ಜೀವನ ಮಾಡ್ಬೇಕಲ್ಲ. ಇನ್ನೂ ತುಸು ದಿವಸ ಇರಬೇಕಾಗಿತ್ತಪ್ಪ, ಎಷ್ಟು ಚಲೋ ಚಲೋ ಕಾರ್ಯಗಳನ್ನು ಮಾಡಿದ, ನಾಲಿಗೆ ಒಳಗೆ ಉಳಿಯುವಂಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ತಿಳ್ಕೊಂಡು.